ನಮಸ್ಕಾರ ರೀ ಎಲ್ಲರಿಗೂ, welcome to my channel. ಇವತ್ತಿನ ನನ್ನ ವಿಡಿಯೋ ಬಂದು cooking oil related. Almost all ನಮ್ಮೆಲ್ಲರ ಮನೆ ಒಳಗೂ ಯಾವ್ದು ಅಡುಗೆ ಎಣ್ಣೆ ಯೂಸ್ ಮಾಡ್ತೀವಿ ರೀ? Refined oil. So market ಒಳಗೆ ಅರೌಂಡ್ ಒನ್ನೂರಿಂದ ಒನ್ನೂರ ಐವತ್ತು ರೂಪಾಯಿಗೆ ಪರ್ ಲೀಟ್ರ್ ಅಂತ ಬೀಳ್ತೈತಿ. ಅಡ್ವರ್ಟೈಸನು ಭಾಳ ಬರ್ತಾವೆ, ವಿಟಮಿನ್ ಎ ಇರ್ತೈತಿ, ಎಫ್ ಇರ್ತೈತಿ, ಓ ಇರ್ತೈತಿ ಅಂತೆಲ್ಲ ಹೇಳ್ತಾರೆ. ಆದರೆ using refined oil is very very dangerous. Refined ಆಯಿಲ್ಗಳನ್ನು high ಟೆಂಪ್ರೇಚರ್ದಾಗ ಮಾಡೋದ್ರಿಂದ ವ್ಯಾಲ್ಯೂಯಬಲ್ ನ್ಯೂಟ್ರಿಷನ್ಸ್ನ ಕಳ್ಕೊಂಬಿಡ್ತೈತಿ. ಇದಲ್ಲದೆ ನಮ್ಮ ದೇಹಕ್ಕೆ ಬೇಡವಾದಂಥ ಕೊಲೆಸ್ಟ್ರಾಲ್ ಕಂಟೆಂಟ್ನ ಜಾಸ್ತಿ ಮಾಡ್ತೈತಿ. ಈ ಥರ ಇನ್ನೂ ಭಾಳ ಡಿಸ್ಅಡ್ವಾಂಟೇಜಸ್ ಅದಾವು, ನ್ಯೂನತೆಗಳದಾವು. ನೀವು ಜಸ್ಟ್ ಗೂಗಲ್ ಮಾಡಿ ನೋಡ್ಬೋದು, what are the disadvantages of using refined oil ಅಂತ ಜಸ್ಟ್ ಟೈಪ್ ಮಾಡಿ ನೋಡಿರಿ, ನಿಮಗೆ ಎಲ್ಲ ಗೊತ್ತಾಗ್ತೈತಿ. ನಮ್ಮ ಆರೋಗ್ಯ ನಾವು ಬಳಸುವಂಥ ಅಡುಗೆ ಎಣ್ಣೆ ಮೇಲೂ ಡಿಪೆಂಡ್ ಆಗಿರ್ತೈತಿ. ಹಾಗಿದ್ರೆ ನಾವು ಯಾವ್ದು ಅಡುಗೆ ಎಣ್ಣೆ ಯೂಸ್ ಮಾಡಬೇಕು ಅಂದರೆ ಕೋಲ್ಡ್ ಪ್ರೆಸ್ಡ್ ಆಯಿಲ್, ಅಂದರೆ ಮರದ ಗಾಣದಿಂದ ತಯಾರು ಮಾಡಿರೋ ಎಣ್ಣೆ. ನಮ್ಮ ಹಳೆ ಕಾಲದಾಗ ಈ ಮರದ ಗಾಣದಿಂದನ ತಯಾರು ಮಾಡೋ ಎಣ್ಣೆನ ಯೂಸ್ ಮಾಡ್ತಿದ್ರಲ್ಲ, ಸೊ ಅದೇ ಸೇಮ್ ಎಣ್ಣೆನ ಇವಾಗ ನಾವು ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಕುಷ್ಬಿ ಎಣ್ಣೆ ಆಗಿರಲಿ, ಶೇಂಗಾ ಎಣ್ಣೆ ಆಗಿರಲಿ, ಅಥವಾ ಕೊಬ್ಬರಿ ಎಣ್ಣೆ ಆಗಿರಲಿ, ನಾವು ಯೂಸ್ ಮಾಡ್ಬೋದು. ನಾನು ಈ ಸಲ ನಿಸರ್ಗ ಫ್ರೆಶ್ ಅವ್ರ ಕಡೆಯಿಂದ ಆಯಿಲ್ ತರಿಸ್ಕೊಂಡೇನಿ. ಎರಡು ಲೀಟರು ಶೇಂಗಾ ಎಣ್ಣೆ, ಎರಡು ಲೀಟ್ರ್ ಕೊಬ್ಬರಿ ಎಣ್ಣೆ ಹಾಗೂ ಒಂದು ಲೀಟ್ರ್ ಕುಷ್ಬಿ ಎಣ್ಣೆನ ನಾನು ತರಿಸ್ಕೊಂಡೀನಿ. ನೀವೇ ನೋಡ್ಬೋದು, ಪ್ಯಾಕೇಜಿಂಗ್ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಮಾಡ್ಯಾರು, ಲೀಕೇಜ್ ಪ್ರೂಫ್ ಐತಿ. ನಾ ಬೆಂಗಳೂರು ಲೊಕೇಶನ್ಗೆ ತರಿಸ್ಕೊಂಡಿದ್ದೆ. ಆರ್ಡರ್ ಮಾಡಿ ಮೂರು ದಿನದೊಳಗೇ ನನಗೆ ಪ್ಯಾಕೇಜ್ ರಿಸೀವ್ ಆಗೈತಿ. ನಾನು ಟೋಟಲ್ ಐದು ಲೀಟ್ರ್ ತರಿಸ್ಕೊಂಡಿದ್ದೆ. ಕೊರಿಯರ್ ಚಾರ್ಜಸ್ ಅರೌಂಡ್ ಒನ್ನೂರ ಎಪ್ಪತ್ತು ರೂಪಾಯಿ ಬಿತ್ತು. ಒನ್ ಲೀಟ್ರ್ ಬೇಕಾದರೂ ಅವರು ಕೊರಿಯರ್ ಮಾಡ್ತಾರೆ. ಕೊರಿಯರ್ ಚಾರ್ಜಸ್ ಅರವತ್ತು ರೂಪಾಯಿನ ಬೀಳ್ತೈತಿ. ನೀವು ಐದು ಲೀಟ್ರ್ ಅಥವಾ ಹತ್ತು ಲೀಟ್ರ್ ಈ ಥರ ತೊಗೊಂಡ್ರೆ ನಿಮಗೆ ಸ್ವಲ್ಪ ಕೊರಿಯರ್ ಚಾರ್ಜಸ್ ರೀಸ್ನೇಬಲ್ ಆಗಿ ಸಿಗ್ತೈತಿ. ಯೂಶ್ವಲಿ ನಮ್ಮ ಕಡೆ ಕೊಬ್ಬರಿ ಎಣ್ಣೆ ಅಡುಗೆಗೆಲ್ಲ ಯೂಸ್ ಮಾಡೋಂಗಿಲ್ಲಲ್ಲ, ಹಾಗಾಗಿ ನಾನು ಒಂದು ಸಲ ಟೇಸ್ಟ್ ಮಾಡಿ ನೋಡಬೇಕು ಅಂತ ಒಂದು ಲೀಟ್ರ್ ತರಿಸಿದ್ನಿ. ಟೇಸ್ಟ್ ಮತ್ತು ಕ್ವಾಲಿಟಿ ಎರಡೂ ಭಾಳ ಚಲೋ ಅನ್ಸಿತ್ತು. ಹಾಗಾಗಿ ಇದೇ ಥರ ಎಣ್ಣೆನ ಯೂಸ್ ಮಾಡಬೇಕು ಅಂತ ನಾನು ರಿಫೈನ್ಡ್ ಆಯಿಲ್ ಯೂಸ್ ಇವಾಗ ಮಾಡತ್ತಿಲ್ಲ, ಇದೇ ಥರ ಆಯಿಲ್ಗಳನ್ನು ಪರ್ಚೇಸ್ ಮಾಡತ್ತೀನಿ. ಇವ್ರದ್ದು ಫ್ರೆಶ್ನೆಸ್ ಮತ್ತು ಕ್ವಾಲಿಟಿ ನಂಗೆ ಭಾಳ ಇಷ್ಟ ಆಗಿರೋದ್ರಿಂದ ನಾ ಇವ್ರ ಕಡೆ ತರ್ಸಾತೀನಿ. ನಿಮಗೂ ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕು ಅಂದ್ರೆ ಕೊಡ್ತೀನಿ. ನಾವು ಒಂದು ಹೇಳೋದೇನಂದ್ರೆ, ನೀವು ಇಲ್ಲೇ ಅಂತಲ್ಲ, ನಿಮ್ಮ ಸುತ್ತಮುತ್ತ ಎಲ್ಲಾದರೂ ಗಾಣದ ಎಣ್ಣೆ ತಯಾರು ಮಾಡೋರು ಇದ್ದು ಇದ್ದರು ಅಂದರೆ ಅಲ್ಲಿ ಹೋಗಿ ಒಂದು ಸಲ ಚೆಕ್ ಮಾಡಿರಿ, ಪರ್ಚೇಸ್ ಮಾಡಿರಿ, ಟೇಸ್ಟ್ ಮಾಡಿರಿ, ನಿಮಗೆ ಗೊತ್ತಾಗ್ತೈತಿ. ಕಂಟಿನ್ಯೂ ಒಂದೇ ಥರ ಎಣ್ಣೆ ಯೂಸ್ ಮಾಡೋಕ್ಕಿಂತ ಬೇರೆ ಬೇರೆ ಫ್ಲೇವರ್ ಇರೋ ಎಣ್ಣೆ ತೊಗೊಂಡ್ರೆ ನಮಗೆ ಅದರೊಳಗಿರೋ ವಿಟಮಿನ್ಸ್ ಎಲ್ಲ ಸಿಗ್ತಾವಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಎರಡು ಲೀಟ್ರ್ ಕೊಬ್ಬರಿ ಎಣ್ಣೆ, ಎರಡು ಲೀಟ್ರ್ ಶೇಂಗಾ ಎಣ್ಣೆ ಮತ್ತು ಒಂದು ಲೀಟ್ರ್ ಕುಷ್ಬಿ ಎಣ್ಣೆ ಟ್ರೈ ಮಾಡಬೇಕು ಅಂತ ತರ್ಸೀನಿ. ರಿಯಲಿ ಇವ್ರದ್ದು price, packaging, taste and quality ಎಲ್ಲನೂ ಚಲೋ ಐತಿ. ಐದು ಲೀಟ್ರ್ ಎಣ್ಣೆ ನನಗೆ ಭಾಳ ಅನ್ಸಂಗಿಲ್ಲ, ಯಾಕಂದ್ರೆ ಎರಡು ಮೂರು ವಾರಕ್ಕೆ ಒಂದು ಲೀಟ್ರ್ ಎಣ್ಣೆ ಖಾಲಿನ ಆಗ್ತೈತಿ. ನಮ್ಮಂಥ ಮಿಡಲ್ ಕ್ಲಾಸ್ ಜನರಿಗೆ ಸ್ವಲ್ಪ ಪ್ರೈಸ್ ಜಾಸ್ತಿ ಅನ್ಸಿದ್ರೂ ಅಫೋರ್ಡ್ ಮಾಡ್ಬೋದು. ಇದು ಕೊಬ್ಬರಿ ಎಣ್ಣೆ ಈ ಟೈಪ್ ಬಾಟಲ್ದಾಗ ಬರ್ತೈತಿ. ಎಲ್ಲ ಡೀಟೇಲ್ಸು ಮೆನ್ಷನ್ ಮಾಡ್ಯಾರ. ಫಸ್ಟ್ ಸರ್ಟಿಫಿಕೇಷನ್ನು ಐತಿ ಮತ್ತು ಫೋನ್ ನಂಬರು ಮೆನ್ಷನ್ ಮಾಡ್ಯಾರ ನೋಡಿರಿ. ನಿಮಗೂ ಇಲ್ಲೇ ತೊಗೋಬೇಕು ಅಂತಂದರೆ ಈ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ.
ಗಾಣದಿಂದ ತಯಾರು ಮಾಡಿರೋ ಎಣ್ಣೆ ನಾರ್ಮಲ್ ಟೆಂಪ್ರೇಚರ್ದಾಗ ರೆಡಿ ಮಾಡೋದ್ರಿಂದ ತನ್ನ ಸತ್ವಗಳನ್ನು ಅದು ಕಳ್ಕೊಳ್ಳೋದಿಲ್ಲ. ನಾನು ಜಾಸ್ತಿ ಏನು ಹೇಳಬೇಕಾಗಿನೂ ಇಲ್ಲ, ಯಾಕಂದರೆ ಆಲ್ರೆಡಿ ಗಾಣದ ಎಣ್ಣೆ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಆಗತೈತಿ. ಇದು ಶೇಂಗಾ ಎಣ್ಣೆ, same detail, same packaging, phone number mention ಮಾಡ್ಯಾರ. ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಮಾಡಿರಿ. ಇದು ಕುಷ್ಬಿ ಎಣ್ಣೆ. ಕುಷ್ಬಿ ಎಣ್ಣೆ ಚಾರ್ಜ್ ಸ್ವಲ್ಪ ಜಾಸ್ತಿ ಬೀಳ್ತೈತಿ. ಫಸ್ಟ್ ನಾ ಕೊಬ್ಬರಿ ಎಣ್ಣೆ ಯೂಸ್ ಮಾಡತ್ತೀನಿ. ಎಣ್ಣೆ ಹಾಕಿ ಕಾಯಿದ್ರೊಳಗೆ ಸಾಸ್ವೆ, ಜೀರಿಗೆ, ಕರಿಬೇವು ಹಾಕಿದ್ರೆ ಮುಗಿದು ಹೋಯ್ತು. ಫುಲ್ ಮನೆಯೆಲ್ಲ ಮಸ್ತ್ ವಾಸನೆ ಬರ್ತೈತಿ. ಎಂಥ ಅಡ್ಗೆ ಮಾಡತ್ತಾರ ಅನ್ಕೋಬೇಕು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿರಿ. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ನ ನಿಮಗೆ ತೊಗೊಂಡು ಬರೋಕೆ ಇನ್ಸ್ಪಿರೇಷನ್ ಸಿಗ್ತೈತಿ. ಕೊಬ್ಬರಿ ಎಣ್ಣೆ ಹಾಕಿ ಅವಲಕ್ಕಿ ಮಾಡತ್ತೀನಿ, ಅದನ್ನು ಕಂಪ್ಲೀಟ್ ಮಾಡ್ತೀನಿ. Thanks for watching. ನಾವು ನಮ್ಮ ಆರೋಗ್ಯದ ಕಡೆಗೆ ಗಮನ ಹರಿಸೋಣ.